ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಯಾವ ರೀತಿಯ ಮಾಹಿತಿ ಬೇಕೋ ಆ ರೀತಿಯ ಮಾಹಿತಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತು ಯಾರೆಲ್ಲ ಏರ್ಟೆಲ್ ಗ್ರಾಹಕರಿದ್ದೀರಾ, ಯಾರೆಲ್ಲ ಏರ್ಟೆಲ್ ಸಿಮ್ ಕಾರ್ಡನ್ನು ಬಳಸ್ತಾ ಇದ್ದೀರಾ ಅಂಥವರಿಗೆ ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅದು ಅಂತ ಹೇಳಿದ್ರೆ, ಕೇವಲ ನಲವತ್ತೊಂಬತ್ತು ರೂಪಾಯಿಗಳನ್ನು ಅಂದರೆ ಫೋರ್ಟಿ ನೈನ್ ರುಪೀಸ್ಗಳನ್ನು ರೀಚಾರ್ಜ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ಬೆನಿಫಿಟ್ ಸಿಗುತ್ತೆ ಅಂದರೆ, ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಒಂದು ದಿನದವರೆಗೆ ಅನ್ಲಿಮಿಟೆಡ್ ಇಂಟರ್ನೆಟ್ ಸಿಗುತ್ತೆ ನೋಡಿ. ಯಾವ ರೀತಿಯಪ್ಪ ಇದು, ಏನು ಪ್ಲ್ಯಾನು ಇದು? ನೀವು ಈಗ ರೀಸೆಂಟಾಗಿ ಹಾಕೊಂಡಿರೋ ಪ್ಲ್ಯಾನ್ ಜೊತೆನೂ ಇದನ್ನು ರೀಚಾರ್ಜ್ ಮಾಡ್ಕೋಬೋದು. ನೀವು ಏನಾದರೂ ಯೂಟ್ಯೂಬ್ ಮಾಡ್ಕೊಂಡಿದ್ದೀರಾ, ಫೇಸ್ಬುಕ್ ಮಾಡ್ಕೊಂಡಿದ್ದೀರಾ, ಇನ್ಸ್ಟಾಗ್ರಾಮ್ ಮಾಡ್ಕೊಂಡಿದ್ದೀರಾ, ರೀಲ್ ಮಾಡಬೇಕು, ಇದಕ್ಕೆ ಈ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ದಿನ ಪೂರ್ತಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದು ದಿನಗಳವರೆಗೆ ಅನ್ಲಿಮಿಟೆಡ್ ಫೋರ್ ಜಿ ಇಂಟರ್ನೆಟ್ ಅಥವಾ ಫೈವ್ ಜಿ ಇಂಟರ್ನೆಟ್ ನಿಮಗೆ ಸಿಗುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಮಾಹಿತಿ ಬೇಕು ಅಂತ ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದರೆ ಅದೇ ರೀತಿ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಇದು ನಿಮಗೆ ಕೊಡುತ್ತಿರುವ ಭರವಸೆ. ರೀಚಾರ್ಜ್ ಬಗ್ಗೆ ಆಗಲಿ, ಏರ್ಟೆಲ್ ರೀಚಾರ್ಜ್, ಜಿಯೋ ರೀಚಾರ್ಜ್, ಫೋನ್ಗಳ ಬಗ್ಗೆ, ಯೂಟ್ಯೂಬಿಗೆ ಸಂಬಂಧಪಟ್ಟ ವಿಡಿಯೋಗಳ ಬಗ್ಗೆ, ಯಾವುದ್ರ ಬಗ್ಗೆನಾದರೂ ಆಗಲಿ ನೀವು ಕೇಳಿದರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಕೇವಲ ಏರ್ಟೆಲ್ ಗ್ರಾಹಕರಾಗಿದ್ದರೆ ಮಾತ್ರ ಇದು ಸೌಲಭ್ಯ ಸಿಗುತ್ತೆ. ನಲವತ್ತೊಂಬತ್ತು ರೂಗಳನ್ನು ನೀವು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಅನ್ಲಿಮಿಟೆಡ್ ಇಂಟರ್ನೆಟ್ ಸಿಗುತ್ತೆ ಒಂದು ದಿನಗಳ ಕಾಲಾವಧಿಗೆ ಮಾತ್ರ. ಯಾವ ರೀತಿ ಅಂತೇಳಿದ್ರೆ, ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರೀಚಾರ್ಜ್ ಮಾಡಿಸಿದ್ರಿ ಅಂದರೆ ಇವತ್ತಿನ ಮಧ್ಯರಾತ್ರಿ ಹನ್ನೆರಡರವರೆಗೆ ಇರುತ್ತೆ. ಅಂದರೆ ನೀವು ಅಕಸ್ಮಾತ್ ಗುರುವಾರ ಮಧ್ಯಾಹ್ನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರೀಚಾರ್ಜ್ ಮಾಡಿಸಿರಿ ಅಂದರೆ ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡಕ್ಕಲ್ಲ, ಗುರುವಾರ ಮಧ್ಯರಾತ್ರಿ ಹನ್ನೆರಡರ ತನಕ ಇರುತ್ತೆ. ಒಟ್ಟಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಧಿ ಇರುತ್ತೆ. ಇದರೆಲ್ಲ ಡಿಸ್ಅಡ್ವಾಂಟೇಜು ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ರಾತ್ರಿ ಎಂಟು ಗಂಟೆ ಗಂಟೆಯಲ್ಲಿ ನೀವು ರೀಚಾರ್ಜ್ ಮಾಡ್ಕೊಂಡ್ರೆ ಅಂದರೆ ಕೇವಲ ನಾಲ್ಕು ಗಂಟೆ ಉಳ್ಕೊಳುತ್ತೆ. ಯಾಕೆಂದರೆ ದಿನ ಕಳೆಯುತ್ತೆ, ಆ ರೀತಿ ಲೆಕ್ಕಾಚಾರ ಆಗುತ್ತೆ ಯೂಟ್ಯೂಬಿಂದು, ಸಾರಿ ಏರ್ಟೆಲ್ ಅವ್ರದ್ದು. ಈ ರೀತಿ ಅಂತ ಹೇಳ್ತಾ ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.